ಜೋರ್ಲೆ ಅಂಟ್ರಿ.
ಓಂ ಶ್ರೀ ಗುರುಭ್ಯೋ ನಮಃ. ದಿನಾಂಕ 24-11-2024 ರವಿವಾರದಂದು ಚಿಮ್ಮಡ ಗ್ರಾಮದ ಓಂ ಶ್ರೀ ಪ್ರಭುಲಿಂಗೇಶ್ವರ ಯುವ ನಾಟ್ಯ ಸಂಘದ ಅಧ್ಯಕ್ಷರು ಹಾಗೂ ಸರ್ವ ಪದಾಧಿಕಾರಿಗಳಿಗೆ ಚಿಮ್ಮಡ ಗ್ರಾಮದ ಹಿರಿಯರು ಹಾಗೂ ನಿವೃತ್ತ ಅರಣ್ಯ ಅಧಿಕಾರಿಗಳಾಗಿರ್ತಕ್ಕಂತಹ ಶ್ರೀಯುತ ವಾಸುದೇವ್ ಇಗವೆಯವರು ಅತ್ಯಂತ ಆತ್ಮೀಯವಾಗಿ ಆಮಂತ್ರಣವನ್ನು ನೀಡಿ ಧೂಪದಾಳ್ ಡ್ಯಾಂನಲ್ಲಿ ಅವರ ಮಾರ್ಗದರ್ಶನದಲ್ಲಿ ನಿರ್ಮಾಣವಾಗಿರ್ತಕ್ಕಂತಹ ಪಕ್ಷಿಧಾಮದ ವಿಹಂಗಮ ನೋಟವನ್ನು ಎಲ್ಲರಿಗೂ ದರ್ಶಿಸಿರುವಂಥದ್ದು. ಅದೇ ರೀತಿಯಾಗಿ ಎಲ್ಲರಿಗೂ ತಮ್ಮ ಮನೆಯಲ್ಲಿಯೇ ತಯಾರಿಸಿರ್ತಕ್ಕಂತಹ ಪ್ರೀತಿಪೂರ್ವಕವಾದ ಭೋಜನವನ್ನು ಉಣಬಡಿಸಿ ಅತ್ಯಂತ ಆತ್ಮೀಯವಾಗಿ ಎಲ್ಲ ಈ ಒಂದು ನಾಟ್ಯ ಸಂಘದ ಸದಸ್ಯರನ್ನು ಹಾಗೂ ಎಲ್ಲ ಪದಾಧಿಕಾರಿಗಳನ್ನು ಸನ್ಮಾನಿಸಿ ಒಂದು ದಿನದ ಮಟ್ಟಿಗೆ ಎಲ್ಲರ ಜೊತೆಗೆ ಒಂದು ಅದ್ಭುತವಾಗಿ ಕಳೆದಿರ್ತಕ್ಕಂತಹ ಮಧುರ ಕ್ಷಣಗಳ ಒಂದು ಕಿರು ವಿಡಿಯೋ ಇದಾಗಿದೆ.
ಲೆವೆಲ್ ಕೂತಾರ ಬರೋಬರ್ ಐತಿ.
ಸ್ಲೋ ಆಗಿ ಹೋಗಲ್ರಿ.
ಅವ್ರಿಗೆ ಕೇಳಿದ್ರೆ ಹೇಳ್ತಾರ ಅವ್ರು. ಏನ್ರಿ ಅದು ಬಿಲ್ಡಿಂಗ?
ಮ್ಯಾಗ ಹತ್ತರ್ಲ.
ಮೈದಾನ ನಾಟಕ ಬಂದಾಗ ನೀವು ನನಗೊಮ್ಮೆ ಒಂದು ಟ್ರಾವೆಲಲ್ಲಿ ಏನೇ ಶ್ರಮ ಕೊಟ್ಟು ಎಷ್ಟು ಪ್ರೀತಿ ಮಾಡಿ ಬಂದ್ರಿ, ಮತ್ತು ಏನು ಬಸ್ಸಿಗಾರ ಬಂದ್ರಿ, ನಾ ಹ್ಯಾಂಗ ಬಿಡಕ್ಕೆ ಬರ್ತೈತಿ? ಅದಕ್ಕೆ ಬಿಡಾಕ
ಹಲೋ, ಶ್ರೀಯುತ ವಾಸುದೇವನ ಇಗುವೆ ಅವರಿಗೆ ಪ್ರಥಮದಲ್ಲಿ ನಾವು ಅನಂತಕೋಟಿ ಶರಣಾರ್ಥಿಗಳನ್ನು ಸಲ್ಲಿಸಿ ಈ ಒಂದು ಅದ್ಭುತ ಕ್ಷಣವನ್ನು ನಮ್ಮೆಲ್ಲರಿಗೆ ಒದಗಿಸಿಕೊಟ್ಟಿರ್ತಕ್ಕಂತಹ ಅವರ ಒಂದು ಈ ಕಾರ್ಯಕ್ರಮವನ್ನ ಹಿರಿಯ ಕಲಾವಿದರಾಗಿರ್ತಕ್ಕಂತಹ ಪರಪ್ಪನ ಬರಗಲವರು ಅಲ್ಲೇ ಹಾಡು ನಡೀತಿ ಒಂದು ಪ್ರಾರ್ಥನಾ ಗೀತೆಯೊಂದಿಗೆ ಪ್ರಾರಂಭಿಸಬೇಕಾಗಿ
ಮುಖ್ಯ ಪ್ರಾಣನ ಕಂಡೀರ, ಕೂಸಿನ ಕಂಡೀರ, ಮುಖ್ಯ ಪ್ರಾಣನ ಕಂಡೀರ. ಬಂಡಿ ಅನ್ನವ ನುಂಗಿತು ಕೂಸು, ಬಕನ ಪ್ರಾಣವ ಕೊಂದಿತು ಕೂಸು. ಬಾಲನ ಕಂಡೀರ, ಬಲವಂತನ ಕಂಡೀರ, ಬಾಲನ ಕಂಡೀರ, ಬಲವಂತನ ಕಂಡೀರ, ಕೂಸಿನ ಕಂಡೀರ, ಮುಖ್ಯ ಪ್ರಾಣನ ಕಂಡೀರ. ಧನ್ಯವಾದ.
ಅದ್ಭುತವಾಗಿರ್ತಕ್ಕಂತಹ ಮಿತ್ರರನ್ನ ಸ್ವಾಗತಿಸಲಿಕ್ಕೆ ಶ್ರೀಯುತ ಕುಂಬಾರ್ ಸರ್ ಅವರು, ಹನುಮಂತನ ಕುಂಬಾರ್.
ಪಿಕ್ನಿಕ್ ಏರ್ಪಡಿಸಿ ಚಿಮ್ಮಡದಿಂದ ಇಲ್ಲಿಗೆ ನಮ್ಮನ್ನು ಕರ್ಕೊಂಡು ಬಂದ ಏನೋ ಹೊಸದನ್ನು ತೋರ್ಸಾಕ್ ಬಯಸ್ಯಾರಲ್ಲ, ಸುಮ್ಮ ಸಂಕ್ಷಿಪ್ತವಾಗಿರ್ತಕ್ಕಂಥ ಒಂದು ಕಿರು ಪರಿಚಯವನ್ನು ನಿಮಗೆ ಹೇಳ್ತನು. ಇಲ್ಲಿಗೆ ಆಗಮಿಸಿರ್ತಕ್ಕಂಥ ಎಲ್ಲ ಹಿರಿಯ ಕಲಾವಿದರಾಗಿರ್ತಕ್ಕಂಥ ಪರಪ್ಪಣ್ಣ ಬರಗಲ್ ಅವರಿಗೂ ಹಾಗೂ ನಮ್ಮ ಮಾಳಾಪುಂತ್ಯ ಅವರಿಗೂ ಹಾಗೂ ಇಲ್ಲಿ ಕಾರಣೀಕರ್ತರಾಗಿರ್ತಕ್ಕಂಥ ವಾಸುದೇವಣ್ಣ ಇಗುವೆ ಅವರಿಗೂ ಹಾಗೂ ಎಲ್ಲರಿಗೂ ತುಂಬು ಹೃದಯದಿಂದ ಆದರದ ಸ್ವಾಗತ ಸ್ವಾಗತ. ನಾವು ಸಾರಿ ಶಿವಪ್ಪ ಬೆಳಿಗೇರಿ ಅವರು ಅವರ ರಂಗಭೂಮಿಯೊಳಗೆ ಅಷ್ಟ ಅಲ್ಲದೆ ಕಿರುಚಿತ್ರವನ್ನು ಬಿಡುಗಡೆ ಮಾಡ್ಯಾರೋ ಅವರಿಗೆ ತುಂಬಾ ತುಂಬಾ ಅನಂತ ಕೋಟಿ ಧನ್ಯವಾದಗಳನ್ನು ನಾನು ಹೆಮ್ಮೆಯಿಂದ ಸಲ್ಲಿಸ್ತೇನೆ. ಇನ್ನ ಮಾಳಿಗ ಅವರು ಏನಾಗ್ಯಾರಂದ್ರ ಮಣಿಮಾತಾಯಿ ಹೋಗಿಬಿಟ್ಟಾರು. ಅವ್ರು ಇನ್ನೂ ಅಷ್ಟು ಬೆಳೀಲಿ ಅಂತೇಳಿ ಪ್ರಭುಲಿಂಗೇಶ್ವರ ಆಶೀರ್ವಾದ ಕೊಡಲಿ ಅಂತೇಳಿ ಅವ್ರಿಗೂ ತುಂಬಾ ತುಂಬಾ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಇಲ್ಲಿ ನಾವು ಇಲ್ಲಿ ಇಷ್ಟ ಸಮೀಪ ಇದ್ರು ಸಹಿತ ಒಂದು ಸಲ ಇಲ್ಲಿ ಬರಕ್ಕೆ ಅವಕಾಶ ಆಗಿದ್ದಿಲ್ಲ. ಅದಕ್ಕಾಗಿ ಇಂಥ ಅವಕಾಶವನ್ನ ಸದುಪಯೋಗ ಮಾಡ್ಕೊಳಕ್ಕ ಅನುಕೂಲತೆಯನ್ನು ಮಾಡಿಕೊಟ್ಟಿರ್ತಕ್ಕಂಥ ನನ್ನ ಹಿರಿಯ ಸಹೋದರ ಆಗಿರ್ತಕ್ಕಂಥ ವಾಸುದೇವ ಆರ್ ಇಗುವೆ ಅವರಿಗೆ ಮತ್ತೊಮ್ಮೆ ತುಂಬಾ ಅಭಿನಂದನೆಗಳನ್ನು ಸಲ್ಲಿಸಿ ಒಂದು ಎರಡು ಮಾತುಗಳಿಗೆ ವಿರಾಮವನ್ನು ಕೊಡ್ತೇನೆ.
ಅವರು ಇಲಾಖೆಯಲ್ಲಿ ಮತ್ತು ಸಾಮಾಜಿಕವಾಗಿ ಎಷ್ಟೇ ಬೇರೆ ಬೇರೆ ಊರುಗಳಲ್ಲಿ ಬೆಳೆದ್ರು ವಾಸುದೇವನ ಇಗುವೆ ಅವರ ಬೇರು ಮಾತ್ರ ಚಿಮ್ಮಡದಲ್ಲಿ ಐತೆ ಅನ್ನೋದಕ್ಕೆ ಇದೊಂದು ಅತ್ಯಂತ ಅದ್ಭುತವಾಗಿರ್ತಕ್ಕಂಥ ನಿದರ್ಶನ ಅಂತ ಹೇಳ್ಬೋದು. ಅವ್ರ ಮನಸ್ಸು ಯಾವತ್ತೂ ಚಿಮ್ಮಡದಲ್ಲಿ ತುಡಿತೈತಿ. ಅದಕ್ಕೆ ಇಷ್ಟೆಲ್ಲ ಸ್ನೇಹಿತರ ಬಳಗವನ್ನು ತೆಗೆದುಕೊಂಡು ಬಂದು ಸ್ನೇಹದಲ್ಲಿ ಯಾವುದೇ ಹೂವಾಗ್ಲಿ ಅದರ ಆತಿಥ್ಯದ ಅವಶ್ಯಕತೆ ಇರುವುದಿಲ್ಲ. ಆದ್ರ ಅವರ ತಾಯಿಯ ಮಮತೆಯ ಹೃದಯ ಇವತ್ತು ನಮ್ಮೆಲ್ಲರಿಗೂ ಒಂದು ಹೂವನ್ನು ಕೊಟ್ಟು ಕೂಡ ನಮ್ಮೆಲ್ಲರೂ ಸ್ವಾಗತಿಸಬೇಕು ಅನ್ನುವಂತಹ ಮನಸ್ಸು ಅದು ಬಹಳ ವಿರಳವಾಗಿರ್ತಕ್ಕಂಥ ಜನರಲ್ಲಿ ಇರ್ತಕ್ಕಂಥದ್ದು. ಆಗಮಿಸಿರ್ತಕ್ಕಂಥ ಎಲ್ಲಾ ಗೆಳೆಯರಿಗೂ, ಎಲ್ಲಾ ಹಿರಿಯ ಕಲಾವಿದರಿಗೂ ಹಾಗೂ ಈ ಸಂಘದ ಅಧ್ಯಕ್ಷರಿಗೂ, ಕಾರ್ಯದರ್ಶಿಗಳಿಗೆ, ಪ್ರತಿಯೊಬ್ಬರಿಗೂ ಅವರು ಹೂಗುಚ್ಛವನ್ನ ಹಾಗೂ ಹೆಗಲ ಮೇಲೆ ಒಂದು ಗೌರವಪೂರ್ವಕವಾಗಿರ್ತಕ್ಕಂಥ ಒಂದು ಶಾಲನ್ನು ಹೊದಿಸಿ ಸ್ವಾಗತಿಸಬೇಕಾಗಿ ಅವರನ್ನು ಅತ್ಯಂತ ವಿನಂತಿಪೂರ್ವಕವಾಗಿ ಕೇಳ್ಕೊಳ್ತಾ ಇದ್ದೀನಿ. ಹೂಗುಚ್ಛ ಹಾಗೂ ಗೌರವದೂತಕವಾಗಿರ್ತಕ್ಕಂತಹ ಒಂದು ಶಾಲನ್ನು ಹೊದಿಸಿ ಸ್ವಾಗತಿಸಬೇಕಾಗಿ ವಿನಂತಿ ಮಾಡ್ಕೊಳ್ತಾ ಇದ್ದೀವಿ.
ಅದೇ ರೀತಿ MI Mathapati ಅವರಿಗೆ,
ಹಾಂ.
ಇನ್ನೋರ್ವ ಹಿರಿಯ ಕಲಾವಿದರಾಗಿರ್ತಕ್ಕಂಥ ಮಾಲಿಂಗಣ್ಣ ಮಲ್ಬಾಯ್ ಅವರು ಸಹಿತ ಈ ಒಂದು, ಅದೇ ರೀತಿ ಶ್ರೀಕಾಂತನ ಪಾಟೀಲ್ ಅವರು ಸಹಿತ ಆಗಮಿಸಿ ಗೌರವವನ್ನು ಸ್ವೀಕರಿಸಬೇಕಾಗಿ ವಿನಂತಿ ಮಾಡ್ತಾ ಇದ್ದೀವಿ.
ಎಸ್.
ಅವನು ತೊಟ್ಲ ಇರಾಕ್ ಹೋಗಿ ನೋಡಿ
ಅದೇ ರೀತಿ
ಸ್ವಲ್ಪ ಆ ಕಡೆ ಇರಿ.
HM Kumar sir ಅವರು ಸಹಿತ ವೇದಿಕೆಗೆ ಆಗಮಿಸಿ ಸ್ವಾಗತವನ್ನ ಸ್ವೀಕರಿಸಬೇಕಾಗಿ ವಿನಂತಿಸ್ತಾ ಇದ್ದೀವಿ.
ಸ್ವಲ್ಪ ಆ ಕಡೆ. ಎಸ್.
ಅದೇ ರೀತಿ ಶ್ರೀಶೈಲ ಮಠಶೆಟ್ಟಿ ಅವರು ಸಹಿತ ಈ ಒಂದು ಗೌರವವನ್ನು ಸ್ವೀಕರಿಸಬೇಕಾಗಿ ವಿನಂತಿ ಮಾಡ್ತಾ ಇದ್ದೀವಿ.
ಏ ಮುಂದಿನ ಸಲ ಪಾತ್ರ ಮಾಡ್ಬೇಕಾ?
ಎಸ್.
ಏನ್ ಆಗ್ಬಾರ್ದಲ್ಲ ಇಲ್ಲ, ನಮ್ಮ ಮಾತು.
ಏನ್ ಎಂತ ಮಂತ್ರು?
HM Kumar sir ಅವರು ಸಹಿತ ಆಗಮಿಸಿ ಗೌರವವನ್ನು ಸ್ವೀಕರಿಸಬೇಕು.
ಗಾಡಿ ಚಾಲೂ ಆಯ್ತು.
ಅದೇ ರೀತಿ ಮಾಲಿಂಗಣ್ಣ ಬಿರಾದರ್ ಪಾಟೀಲ್ ಅವರು, ಅದೇ ರೀತಿ ಹಿರಿಯ ಕಲಾವಿದರಾಗಿರ್ತಕ್ಕಂಥ ಶಿವಪ್ಪನ ಬೆಳಿಗೆರೆ ಅವರು, ಶಿವಪ್ಪನ ಬೆಳಿಗೆರೆ ಅವರು ಸಹಿತ ಆಗಮಿಸಬೇಕಾಗಿ, ಅದೇ ರೀತಿ ಮಾಳಪ್ಪನವರು ಸಹಿತ ವೇದಿಕೆಗೆ ಆಗಮಿಸಬೇಕಾಗಿ ವಿನಂತಿಸ್ತಾ ಇದ್ದೀವಿ.
ನೀವು ಈ ಕಡೆ ಬರ್ರಿ, ಈ ಕಡೆ ಬರ್ರಿ, ಈ ಕಡೆ ಬರ್ರಿ, ಈ ಕಡೆ ಬರ್ರಿ.
ಅತ್ಯಂತ ತುಂಬ ಹೃದಯದಿಂದ ತಮ್ಮ ಪ್ರೀತಿಯನ್ನ ಈ ಒಂದು ಗೌರವ ಸನ್ಮಾನದಲ್ಲಿ ತೋರಿಸ್ತಾ ಎಲ್ಲರನ್ನು ಅತ್ಯಾತ್ಮೀಯವಾಗಿ ಸ್ವಾಗತ ಮಾಡ್ತಿರುವಂತಹ ವಾಸುದೇವನ ಐನೂರಲ್ಲಿ ಮತ್ತೊಮ್ಮೆ ಶಿವಪ್ಪನ ಬೆಳಗಿರಿ ಅವರು ಸಹಿತ ಆಗಮಿಸಿ ಗೌರವವನ್ನು ಸ್ವೀಕರಿಸಬೇಕು. ಅದೇ ರೀತಿ ಅವರಪ್ಪ ಮುಗುಳ್ಕೊಳವರು, ಮಾಲಿಂಗ ಕಾಜಗಾರ್ ಸರ್ ಅವರು, ಅದೇ ರೀತಿ ರಾಮಣ್ಣ ಪಾಟೀಲ್ ಅವರು, ಅದೇ ರೀತಿ ಗುರುಗಳಾಗಿರ್ತಕ್ಕಂತಹ ಹನುಮಂತ ಕರೋಶಿ ಸರ್ ಅವರು ಸಹಿತ ಆಗಮಿಸಿ ಗೌರವವನ್ನು ಸ್ವೀಕರಿಸಬೇಕು.
ಎಸ್.
ಅದೇ ರೀತಿ ಕಾಳು ಬಡಿಗೇರ್ ಅವರು ಸಹಿತ ಆಗಮಿಸಿ ಗೌರವವನ್ನು ಸ್ವೀಕರಿಸಬೇಕು. ಅದೇ ರೀತಿ ಸೈದು ಯಾದವ್ ಅವರು ಸಹಿತ, ಸರ್ಕಾವಸ್ ಅವರು ಸಹಿತ ಆಗಮಿಸಬೇಕು. ಅದೇ ರೀತಿ ಇರುವರು ಚಾಲಕರು ಸಹಿತ ಆಗಮಿಸಿ ಈ ಒಂದು ಗೌರವವನ್ನು ಸ್ವೀಕರಿಸಬೇಕಾಗಿ ವಿನಂತಿಸ್ತಾ ಇದ್ದೀವಿ.
ಏನ್ರಿ, ನಮ್ಮ ಊರಿನ ಎಲ್ಲ ಕಾರ್ಯಕ್ರಮಗಳಿಗೂ ವೇದಿಕೆಯ ಮೇಲೆ ಒಂದು ಉತ್ತಮವಾಗಿರ್ತಕ್ಕಂಥ ವಾಕ್ಚಾತುರ್ಯವನ್ನು ಹೊಂದಿರತಕ್ಕಂಥ ಪ್ರಕಾಶ್ ಪೂಜಾರಿ ಶಿಕ್ಷಕರು ಹಾಗೂ ರಾಜ್ಯೋತ್ಸವ ಪ್ರಶಸ್ತಿ ವಿಜೇತರು, ಅವರಿಗೂ ಈ ಸಂದರ್ಭದಲ್ಲಿ ಸನ್ಮಾನ ಮತ್ತು ಸ್ವಾಗತ.
ನೀವು ಫೋಟೋ ತೆಗೀರಿ, ನಾ ವಿಡಿಯೋ ಮಾಡತ್ತೀನಿ. ಇದು ಸೇಮ್ ಫೋಟೋ ತೆಗೀರಿ.
ಅವಾಗ ಹೇಳ್ಬೇಕಲ್ಲ.
ನಾ ವಿಡಿಯೋ ಮಾಡತ್ತೀನಿ, ಫೋಟೋ ತೆಗೀರಿ.
ಫೋಟೋ ತೆಗಿ.
ಹಾಂ, ರೈಟ್.
ನೀ ಬಾರ ಒಳಬಸ್ಸು, ನೀನ ಬಾರೋ ಮರ.
ಫೋಟೋ ತೆಗಿ, ಒಂದೊಂದು ಒಂದೊಂದು ಫೋಟೋ ತೆಗಿ.
ಅಡ್ಡ ತೆಗೀರಿ, ಅಡ್ಡ ಕ್ಯಾಮ್ರಾ ಹಿಂಗೆ ಹಿಡೀರಿ,
ಸನ್ಮಾನವನ್ನ ಸ್ವೀಕರಿಸ್ತಕ್ಕಂಥ ಎಲ್ಲ ಮಹನೀಯರಿಗೂ ತುಂಬಾ ತುಂಬಾ ಅಭಿನಂದನೆಗಳು.
ಕ್ಯಾಮ್ರಾ ಅಡ್ಡ ಹಿಡೀರಿ. ಹಾಂ, ಎಸ್ ಎಸ್, ಹಾಂ ರೀ, ಹಾಂ, ಎಸ್,
ಸನ್ಮಾನವನ್ನು ಮಾಡತಕ್ಕಂಥ ನಿವೃತ್ತ ಅರಣ್ಯ ಅಧಿಕಾರಿಗಳು ಹಾಗೂ ಖ್ಯಾತ ರಂಗಭೂಮಿ ಕಲಾವಿದರು ಸಂತಸವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಅವ್ರಿಗೂ ತುಂಬಾ ತುಂಬಾ ಅಭಿನಂದನೆಗಳು.
ಈಗ ನೋಡ್ರಿ, ಹೂ ಕೊಡ್ಲ. ಧೈರ್ಯ ಏನ್ ಮಾಡವ?
ಹಾಂ, ರೈಟ್.
ಎತ್ಕೋರಿ ಅವನು. ಕೊಡ್ ಕೊಡ್.
ಹಾಂ, ಅವ್ರ ಹೆಸ್ರು ಹೇಳ್ಬೇಕು.
ಪ್ರಕಾಶ್ ಹಳದೂರ್ ಅವರು ಸನ್ಮಾನ ಹಾಗೂ ಹೂವನ್ನು ಸ್ವೀಕರಿಸುತ್ತಿದ್ದಾರೆ. ಅಭಿನಂದನೆಗಳು.
ಇವ್ರದ್ದು ಹೆಸರು ಡ್ರೈವರ್.
ನಮ್ಮ ವಾಹನಗಳನ್ನ ಚೆನ್ನಾಗಿ ನಿರ್ವಹಿಸಿಕೊಂಡು ಬಂದ, ಚೆನ್ನಾಗಿ ಅವ್ರದೇ ಆಗಿರ್ತಕ್ಕಂಥ ಕರ್ತವ್ಯವನ್ನು ಮಾಡ್ತಕ್ಕಂಥ ಇರುವರು ಚಾಲಕರಿಗೆ ತುಂಬಾ ತುಂಬಾ ಅಭಿನಂದನೆಗಳು.
ಹ್ಞೂ,
ಇನ್ನ ಸಾರಿ, ದಯಮಾಡಿ ಕ್ಷಮಿಸಬೇಕು. ಊರಿನ ಪ್ರತಿಯೊಂದು ಕಾರ್ಯಕ್ರಮಕ್ಕ ಛಾಯಾಗ್ರಾಹಕ ಆಗಿರಬಹುದು, ವರದಿ ಆಗಿರಬಹುದು,
ಹಾಂ, ಅಷ್ಟೇ ಇದೆ.
ಪಕ್ಕು ನೋಡಿ ಕಡೆ.
ತಮ್ಮ ಸೇವೆಯನ್ನ ಮುಡುಪಾಗಿಟ್ಟ ಊರಿನ ಮೆರಗನ್ನ ಕೊಡ್ತಕ್ಕಂಥ ಜಮಖಂಡಿ ಬ್ರದರ್ಸ್ ಇಲ್ಲಿ ಬಂದಿರತಕ್ಕಂಥ ಅಮಿತ್ ಜಮಖಂಡಿ ಅವರಿಗೆ ಛಾಯಾಗ್ರಾಹಕರಾಗಿ ಉತ್ತಮ ಛಾಯಾಗ್ರಹಣವನ್ನು ಮಾಡ್ತಕ್ಕಂಥ ಜಮಖಂಡಿ ಬ್ರದರ್ಸ್ ವಿಲಾಯ ಜಮಖಂಡಿ ಅವರಿಗೂ ಸಹಿತ ಅಭಿನಂದನೆಗಳನ್ನು ನಾವು ಇಲ್ಲಿ ಕೂತ ತಿಳಿಸೋಣ.
ಈಗ ನೋಡಿ ಬೇಕಾದ್ರೆ ಮಾಡಿಸ್ಕೊಂಡು.
ಕಾಂಗ್ರೆಸ್ ಸರ್ ಅವರಿಗೆ ಸನ್ಮಾನ ಹಾಗೂ ಹೂಗುಚ್ಛ ನಿವೃತ್ತ ಅಧಿಕಾರಿಗಳಿಂದ ಧನ್ಯವಾದಗಳು ಅಧಿಕಾರಿಗಳಿಗೆ.
ಇದು ಎರಡನೇ ಟೈಮ್.
Yes, thank you.
Mehboob Saheb ಅವರಿಗೆ ಸನ್ಮಾನ ಹಾಗೂ ಹೂಗುಚ್ಛ. ಆ ಕಾರ್ಯಕ್ರಮವನ್ನ ನಿವೃತ್ತ ಅಧಿಕಾರಿಯಾಗಿರ್ತಕ್ಕಂಥ US Saheb ಅವರು ನಡೆಸಿಕೊಟ್ಟವರಿಗೆ ತುಂಬಾ ಅಭಿನಂದನೆಗಳು. ತಮ್ಮ ಕಾರ್ಯವನ್ನು ನಿರ್ವಹಿಸಿರ್ತಕ್ಕಂಥ ಗೋಡ್ಗಾರರಿಗೆ ತುಂಬಾ ಅಭಿನಂದನೆಗಳು. ಇಲ್ಲಿಯವರೆಗೆ ಊರಿನ ಎಲ್ಲ ಜನರಿಗೆ ಸನ್ಮಾನವನ್ನ ಮಾಡಿರ್ತಕ್ಕಂಥ ರವಿ ಸರ್ ಅವರಿಗೆ.
ಹಾಂ, ಎಸ್.
ಎಲ್ಲರೂ ಆ ಹುಡುಗನ ಕೈ ಕೊಂದ್ರೆ ತಮ್ಮ ಬಾಯ್ ತಮ್ಮ ನೀವು ಬಾಯ್ ಅವನ ಕೈ ಹಾಕೊಡು ಫೋಟೋ.
ಸರ್, ನೀವು ಕೊಡಿ.
ಇವನ್ ಕೈ ಒಂದು, ಇವನ್ ಕೈ ಒಂದು ಫೋಟೋ ಕೊಡು.
ಸ್ವಲ್ಪ ಸೈಡ್ ಸೈಡ್.
ಫೋಟೋ ಇನ್ನೊಂದು ಇತ್ತಲ್ಲ. ಏ, ಅವನ ಕೈ ಕೊಡು. ಅಲ್ಲಿ ಮೊದ್ಲು ಮೊದ್ಲು ಇನ್ನೊಂದು ಕೊಡು, ತಮ್ಮನ ಕೈ ಕೊಡು.
ಅಲ್ಲೇ ಮೇಡಮ್ ಸರ್, ಇನ್ನೊಂದು ಕೊಡ್ರಿ, ಅದೊಂದು ಕೊಡ್ರಿ.
ಈ ತಮ್ಮನ ಕೈ
ಸೈಡ್ ಸೈಡ್ ಎರಡು ಕೊಡ್ರಿ. ನೀ ಡ್ರೋಣ ಬಿಡುದು.
ಅಲ್ಲಿ ಬಿಡ್ತಾನೆ ಸದಾ ಅಟ್ಟು ಹೋಗೊಂಡ್ರಲ್ಲ.
ಡ್ರೋನ್ ಬಿಟ್ಟದ ಒಂದು ಕಾರ್ಯಕ್ರಮ ಹೆಂಗ್ ನಿಂದ?
ಈ ಬಿಡ, ಈ ಕುಂಟತಾರ ಕೊಟ್ಟು ಬಿಡ. ಕುಂಟದ ತಳ ತಳ.
ಹಿಡೀರಿ, ಇದನ್ನು ತಗೋರಿ.
ಸ್ವಲ್ಪ ಹಾಕು.
ಇಲ್ಲಿ ಬಾ.
ಹಾಕು ಎಲ್ಲರೂ.
ಬಾ ಇಲ್ಲಿ.
ಹ್ಞೂ.